ಮತ್ತೊಂದು ಸ್ಕ್ಯಾಮ್. ಇತ್ತೀಚೆಗೆ WhatsApp ಮೂಲಕ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಥವಾ ಇತರ ಸರ್ಕಾರಿ ಸಂಸ್ಥೆಗಳ ಹೆಸರಿನಲ್ಲಿ ಮೋಸ ಸಂದೇಶಗಳು ಬರುತ್ತಿವೆ. ಆ ಸಂದೇಶಗಳಲ್ಲಿ ಲಿಂಕ್ ಕ್ಲಿಕ್ ಮಾಡಲು ಅಥವಾ ನಿಮ್ಮ ವೈಯಕ್ತಿಕ ಮಾಹಿತಿ ಅಂದರೆ ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ, OTP ನೀಡಲು ಕೇಳಬಹುದು. ಇವು ನಕಲಿ ಮತ್ತು ಮೋಸ ಸಂದೇಶಗಳು. ದಯವಿಟ್ಟು ಇಂತಹ ಸಂದೇಶಗಳನ್ನು ಯಾರೂ ನಂಬಬೇಡಿ. ಯಾವುದೇ ಲಿಂಕ್ ಕ್ಲಿಕ್ ಮಾಡಬೇಡಿ ಮತ್ತು OTP, ಖಾತೆ ಸಂಖ್ಯೆ, ಪಾಸ್‌ವರ್ಡ್ ಯಾರಿಗೂ ಕೂಡ ಹಂಚಬೇಡಿ. ನಿಜವಾದ ಸರ್ಕಾರಿ ಸಂಸ್ಥೆಗಳು WhatsApp ಮೂಲಕ ಯಾವುದೇ ಲಿಂಕ್ ಅನ್ನು ಕಳಿಸುವುದಿಲ್ಲ. ಅನುಮಾನಾಸ್ಪದವಾಗಿ ಸಂದೇಶ ಬಂದರೆ ತಕ್ಷಣ Report ಮಾಡಿ ಮತ್ತು Delete ಮಾಡಿ. ಎಲ್ಲರೂ ಜಾಗರೂಕರಾಗಿರಿ. ನಿಮ್ಮ ಸ್ನೇಹಿತರಿಗೆ ಮತ್ತು ಕುಟುಂಬದವರಿಗೂ ಈ ಮಾಹಿತಿಯನ್ನು ಆದಷ್ಟು ಬೇಗ ಹಂಚಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿ ಅನಿಸಿದರೆ ದಯವಿಟ್ಟು LIKE ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಜನರಿಗೆ ತಲುಪುವಂತೆ ಮಾಡಿ. ಇಂತಹ ಮಹತ್ವದ ಜಾಗೃತಿ ಮಾಹಿತಿಗಾಗಿ ನಮ್ಮ ಚಾನೆಲ್ನ SUBSCRIBE ಮಾಡಿ ಮತ್ತು ಬೆಲ್ ಐಕಾನ್ನ ಒತ್ತಿ. ಮತ್ತೆ ಒಂದು ಹೊಸ ವಿಷಯದೊಂದಿಗೆ ಶೀಘ್ರದಲ್ಲೇ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಕರ್ನಾಟಕ.